ಮೊದಲನೇದಾಗಿ ಎಲ್ಲ ನಮ್ಮ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರಗಳು ಧನ್ಯವಾದಗಳು ಯಾಕೆಂದರೆ ಮಾಧ್ಯಮದ ಪಾತ್ರ ಚುನಾವಣೆಗಳಲ್ಲಿ ಮತ್ತು ನಮ್ಮ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಬಹಳ ಮುಖ್ಯ ತಾವೆಲ್ಲ ತುಂಬ ಜವಾಬ್ದಾರಿಯುತವಾಗಿ ವಿಚಾರವಂತ ವಿಚಾರಗಳನ್ನು ಜನರಿಗೆ ತಲುಪಿಸಿದ್ದೀರಾ ಅದರಿಂದ ಮಾಧ್ಯಮದವರನ್ನು ನಾನು ವಿಶೇಷವಾಗಿ ಗೌರವಿಸ್ತೇನೆ ಮತ್ತು ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಬಹಳ ದೊಡ್ಡ ಬಹುಮತದಿಂದ ಗೆಲುವನ್ನು ಸಾಧಿಸಿದ್ದೇವೆ ಅದರಿಂದ ಈ ಗೆಲುವು ಕಾರ್ಯಕರ್ತರಿಗೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರಿಗೆ ಮತ್ತು ನಮ್ಮ ಎಲ್ಲ ಮತದಾರ ಬಂಧುಗಳಿಗೆ ಇದನ್ನು ನಾನು ಅರ್ಪಣೆ ಮಾಡ್ತೇನೆ ಯಾಕೆಂದರೆ ಇದು ಇದು ಮತದಾರರ ಗೆಲುವು ಜನಶಕ್ತಿಗಿಂತ ಯಾವುದೇ ಒಂದು ದೊಡ್ಡ ಶಕ್ತಿ ಇಲ್ಲ ಅಂತ ಈ ಚುನಾವಣೆ ತೋರಿಸ್ಕೊಟ್ಟಿದೆ ಜನಶಕ್ತಿನೇ ಅಂತಿಮ ಇವತ್ತು ನಾವು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರವರನ್ನು ಭೇಟಿ ಮಾಡಿ ನಾವು ಅವರು ಕೂಡ ನಮಗೆ ವಿಶ್ ಮಾಡಿದ್ದಾರೆ ನಾನು ಅವರಿಗೆ ಧನ್ಯವಾದವನ್ನು ಹೇಳಲಿಕ್ಕೆ ಬಂದೆ ಸೊ ಹೀಗಾಗಿ ಇದೊಂದು ಚುನಾವಣೆ ಆದ ನಂತರ ಮಾಡತಕ್ಕಂಥ ಮೊದಲನೇ ಭೇಟಿ ನಮ್ಮ ರಾಜ್ಯಾಧ್ಯಕ್ಷರನ್ನು ನಾನು ನಾಳೆ ದೆಹಲಿಗೆ ಹೋಗ್ತಾ ಇದ್ದೀನಿ ಬಹುಶಃ ಎಲ್ಲ ಸಂಸದರು ಕೂಡ ನಾಳೆ ಹೋಗಲಿದ್ದಾರೆ ಸೊ ಹೀಗಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು